ಅನೇಕ ಜನರು ಆಗಾಗ ಕೈಕಾಲು, ತೋಳುಗಳಲ್ಲಿ ಮರಗಟ್ಟುವಿಕೆ ಅಥವಾ ಜೋಮು ಸಮಸ್ಯೆ ಅನುಭವಿಸ್ತಾ ಇರ್ತಾರೆ. ಈ ಸೆಳೆತಗಳಿಂದ ಪರಿಹಾರ ಕಂಡುಕೊಳ್ಳಲು ಕೆಲವು ಆಹಾರಗಳು ನೆರವಿಗೆ ಬರ್ತವೆ. ಇದರ ವಿವರ ಇಲ್ಲಿದೆ ನೋಡಿ. ಮರಗಟ್ಟುವಿಕೆ ಜೋಮು ಸಮಸ್ಯೆಯೇ? ಸೆಳೆತ ನಿವಾರಿಸುವ ಪರಿಹಾರ ಉಪಾಯ. ಅನೇಕ ಜನರು ಕಾಲುಗಳು ಮತ್ತು ತೋಳುಗಳಲ್ಲಿ ಮರಗಟ್ಟುವಿಕೆ ಅಥವಾ ಜೋಮು ಬರುವುದು ಅಥವಾ ಸೆಳೆತವನ್ನ ಅನುಭವಿಸ್ತಾರೆ. ಈ ಸೆಳೆತಗಳು ಸಾಮಾನ್ಯವಾಗಿ ಆಗಾಗ ಸಂಭವಿಸುತ್ತೆ, ಆದರೆ ಹೆಚ್ಚು ತೀವ್ರತೆಯಿಂದ ಬರುತ್ತೆ. ನೀವು ಗಮನಿಸಬೇಕಾದ ಅಂಶವೆಂದರೆ ಕ್ಷೀಣ ರಕ್ತ ಪರಿಚಲನೆಯಿಂದಾಗಿ ಸೆಳೆತ ಸಂಭವಿಸುತ್ತೆ. ಕೆಲವು ಆಹಾರಗಳಿಂದ ಈ ಸಮಸ್ಯೆಗಳನ್ನ ಕಡಿಮೆ ಮಾಡಬಹುದು. ಕೈಕಾಲುಗಳಲ್ಲಿ ಮರಗಟ್ಟುವಿಕೆ, ಜೋಮು ಬರುವುದು ಅಥವಾ ಸೆಳೆತವನ್ನ ನಿಯಂತ್ರಿಸಲು ವಿಟಮಿನ್ ಸಿ ಇರುವ ಆಹಾರವನ್ನ ಸೇವಿಸೋದು ತುಂಬಾ ಒಳ್ಳೆಯದು. ಇದು ರಕ್ತ ಹೆಪ್ಪುಗಟ್ಟುವುದನ್ನ ತಡೆಯುತ್ತೆ. ಇದು ರಕ್ತ ಪೂರೈಕೆಯನ್ನ ಸುಧಾರಿಸುತ್ತೆ. ಆಮ್ಲ, ನಿಂಬೆ, ಸಿಹಿಗೆಣಸು, ಕಿತ್ತಳೆ ಹಣ್ಣು ಹಾಗೂ ಬೆರ್ರಿಗಳಲ್ಲಿ ವಿಟಮಿನ್ ಸಿ ಸಮೃದ್ಧವಾಗಿದೆ. ಮೀನಿನಲ್ಲಿ ಒಮೆಗಾ-3 ಕೊಬ್ಬಿನ ಆಮ್ಲಗಳಿವೆ ಎಂದು ತಿಳಿದಿದೆ. ಮೀನು ತಿನ್ನೋದ್ರಿಂದ ರಕ್ತನಾಳಗಳಿಗೆ ರಕ್ತ ಪೂರೈಕೆ ಚೆನ್ನಾಗಿ ಆಗುತ್ತೆ. ಇದು ರಕ್ತ ಹೆಪ್ಪುಗಟ್ಟುವಿಕೆಯನ್ನ ಸಹ ತಡೆಯುತ್ತೆ. ಕಾಲು ಮತ್ತು ಕೈಗಳಲ್ಲಿ ಸೆಳೆತ ಇರೋರಿಗೆ ಟ್ಯೂನಾ ಮತ್ತು ಮ್ಯಾಕ್ರೆಲ್ ಮೀನು ಒಳ್ಳೆಯದು. ಈರುಳ್ಳಿ ತಿನ್ನೋದ್ರಿಂದ ರಕ್ತ ಸಂಚಾರವು ಉತ್ತಮಗೊಳ್ಳುತ್ತೆ. ಇದರಲ್ಲಿರುವ ಆಂಟಿ ಆಕ್ಸಿಡೆಂಟ್ಗಳು ಮತ್ತು ಫ್ಲೇವನಾಯ್ಡ್ಗಳು ಸರಿಯಾದ ರಕ್ತ ಪೂರೈಕೆಗೆ ಸಹಾಯ ಮಾಡುತ್ತೆ. ನಮ್ಗೆ ಯಥೇಚ್ಛವಾಗಿ ದೊರೆಯುವ ಬೆಳ್ಳುಳ್ಳಿಯನ್ನ ತಿನ್ನೋದ್ರಿಂದಲೂ ಒಳ್ಳೆಯ ಫಲಿತಾಂಶ ಸಿಗತ್ತೆ. ಬೆಳ್ಳುಳ್ಳಿ ಸೇವನೆಯು ರಕ್ತನಾಳಗಳನ್ನ ವಿಶ್ರಾಂತಿ ಮಾಡಲು ಸಹಾಯ ಮಾಡುತ್ತೆ. ಸರಿಯಾದ ರಕ್ತ ಪೂರೈಕೆಯನ್ನ ಖಚಿತಪಡಿಸುತ್ತೆ. Desk bureau, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.